ನಾನು ಚಂಡಿಕಾ ದುರ್ಗಾ ಪರಮೇಶ್ವರಿಯ ದೇವಸ್ಥಾನದ ಅರ್ಚಕ ಮತ್ತು ಸೋಮನಾಥೇಶ್ವರ ದೇವರ ಅರ್ಚಕನೂ ಹೌದು, ಮತ್ತು ವಿಷ್ಣು ಭಕ್ತನೂ ಹೌದು. ಆದ್ದರಿಂದ ಹೇಳುವುದೇನೆಂದರೆ, ಎಲ್ಲ ಸಲ ನಾನು ಹೇಳಿದ ಸಾಧಾರಣ ನಾನು ನೋಡಿದ ಹಾಗೆ ದೇವಿಯಲ್ಲಿ ಪ್ರಸಾದ ನೋಡೋದು ಈಗ ಹೇಗಾಗ್ತದೆ. ಆ ಸಲ 3-5 ರಾಜ್ಯದಲ್ಲಿ ಇಲೆಕ್ಷನ್ ಆದಾಗ 3 ರಾಜ್ಯ BJP ಬರ್ತದೆ ಅಂತ ಹೇಳಿದರು. ಛತ್ತೀಸ್ಗಢ, ರಾಜಸ್ಥಾನ ಮತ್ತು ಮಧ್ಯಪ್ರದೇಶ. ಅದು ಅದೇ ಥರ ಆಗಿದೆ. ಈ ಸಲವೂ ಹಾಗೆ ದೇವರು ಕೇಳಿದಾಗ 400 ಸೀಟು ಬರ್ತದೆ ಕೇಳಿದಾಗ ಅದು ಸ್ವಲ್ಪ ಸಂಶಯ ಆಯಿತು, ದೇವಿ ಅಷ್ಟು ಸರಿಯಾಗಿ ಹೇಳಲಿಲ್ಲ. ಕಡೆ 300 BJP 300 ಚಿಲ್ಲರೆ ಬರ್ತದೆ ಕೇಳಿದಾಗ ಅದು ಒಳ್ಳೆ ಅದೇ ಥರ ಪ್ರಸಾದ ಬಂದಿದೆ ಮತ್ತು 300-350 ಸೀಟು 70ರವರೆಗೆ ಹೋಗ್ಬೋದು ಅಂತ ಅನಿಸಿಕೆ. ಅದೇ ರೀತಿಯಲ್ಲಿ ಈ ಮೋದಿ ಎಂಬ ದೇಶಭಕ್ತನನ್ನು 140 ಕೋಟಿ ಜನರ ಒಂದು ಆ ಹಾರೈಕೆಯಿಂದ ಸಿಕ್ಕಿದಂಥ ಒಂದು ದೊಡ್ಡ ಪ್ರಸಾದ ನಮಗೆ. ಮೋದಿ ಎಂಬ ಒಂದು ದೊಡ್ಡ ದೇವತಾ ಪುರುಷ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ, ಅಂಥವ ನಮಗೆ ಸಿಕ್ಕಿದ್ದಾನೆ. ನಿಜವಾಗಿ ಯಾರು ವಿರೋಧಿಯೂ ಇಲ್ಲ ಅವ. ಹಿಂದೂಗಳಾಗಲಿ, ಮುಸ್ಲಿಮಾನರಾಗಲಿ, ಕ್ರಿಶ್ಚಿಯನ್ ಆಗಲಿ, ಯಾರದು ವಿರೋಧ, ಎಲ್ಲರೂ ಒಂದೇ. ನಾವೆಲ್ಲ ಭಾರತೀಯರು, ಒಂದೇ ಉದ್ದೇಶ ಅವನು. ನಾವು ಭಾರತೀಯರಾಗಿ ಕೆಲಸ ಮಾಡಬೇಕು. ಅಥವಾ ನಾವು ಇಲ್ಲೇ ಇದ್ಕೊಂಡು ಪಾಕಿಸ್ತಾನಕ್ಕೆ ಜೈ ಅಂತ ಹೇಳುವಂಥದ್ದು ಅದೆಲ್ಲ ಮಾಡಬಾರದು. ಎಲ್ಲ ಭಾರತೀಯರು ಒಗ್ಗಟ್ಟಿನ ನಾವು ಕೆಲಸ ಮಾಡಿದರೆ ಸದಾಕಾಲ ಈ ಪ್ರಪಂಚದಲ್ಲೇ ಅತಿ ಶ್ರೀಮಂತ ರಾಷ್ಟ್ರವು ಬಲಿಷ್ಠ ರಾಷ್ಟ್ರ ಆಗ್ತದೆ ಅಂತ ಒಂದು ಹಾರೈಕೆ. ಅದೇ ರೀತಿ ಅಂಥ ಒಂದು ವ್ಯಕ್ತಿಯು ನಮಗೆ ಈ ಸಲವೂ ನಮಗೆ ಬರಬೇಕು. 2 ಸಲ ಗೆದ್ದು ಪ್ರಧಾನಿಯಾಗಿದ್ದಾನೆ, ಮೂರನೇ ಸಲವೂ ಅವನು ಗೆದ್ದು ಪ್ರಧಾನಿ ಆಗಬೇಕಂತ ಆಸೆ. ಅದನ್ನು ಆ ಭಗವಂತ ಈಡೇರಿಸಿಕೊಡಬೇಕು. ಮತ್ತು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಅಷ್ಟೇ, ಕೆಲವರು ಒಬ್ಬರೊಬ್ಬರು ದೇವರ ಭಕ್ತರು, ಶಿವನ ಭಕ್ತರು, ವಿಷ್ಣು ಭಕ್ತರು, ದೇವಿ ಭಕ್ತರು ಅಂತ ಒಂದು ಬೇರೆ ಬೇರೆ ಎಲ್ಲ ಇದಿರುತ್ತೆ. ಇದು ಹಾಗಲ್ಲ, ಅವನಿಗೆ ಭೇದವೇ ಇಲ್ಲ. ವಿಷ್ಣುವನು ಶಿವನಾಗಲಿ, ದುರ್ಗೆ ಆಗಲಿ, ಗಣಪತಿ ಆಗಲಿ, ಎಲ್ಲ ದೇವರ ಭಕ್ತನು ನಾವು. ಆ ಸ್ವಲ್ಪವೂ ಬೇರೆ ಇಲ್ಲದಂತಹ ಒಂದು ಮಹಾಪುರುಷ ಅವ. ಅಂತಹ ಪುರುಷ ನಮಗೆ ಬೇಕೇ ಬೇಕು. ಆ ಭಗವಂತನ ಅನುಗ್ರಹದಿಂದ 300ರಿಂದ 350, 400 ಸೀಟುವರೆಗೆ ಬರಲಿ ಅಂತ ಜಗನ್ಮಾತೆ ಪ್ರಾರ್ಥನೆ ಮಾಡ್ತಾ.